ರಮೇಶ್ ಬೋವಿ ಅಂತೇಳಿ ನಾನು ತಾಲೂಕು ಬೋವಿ ಸಮಾಜದ ಅಧ್ಯಕ್ಷರು ಮಾತಾಡ್ತಾ ಇರೋದು. ಈಗ ಇದು ಈ 2 ದಿನದಿಂದ ಏನು ಒಡ್ಡರ್ ಸಮಾಜದ ರವಿ ಚಿಗರಿ ಅವರು ನಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡಿ ನಮಗೆ ನೀವು ಸುಳ್ಳರು, ಕದಿಮರು, ಕಳ್ಳತನದಿಂದ ಏನು ಜಾತಿ ಪ್ರಮಾಣ ಪತ್ರ ತಗೊಳ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದರು. ಆ ಒಂದು ವಿಚಾರಕ್ಕೆ ನಾವೀಗ ಇವತ್ತು ಶಾಸಕರ ಮುಖಾಂತರ ಮನವಿ ಮಾಡ್ಕೊತ ಇದ್ದೀವಿ. ನಮ್ಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಬೇಕಂತೇಳಿ ಈ ಮೂಲಕ ನಾವು ಅವ್ರನ್ನ ಕೋರಿಕೆ ಮಾಡಿದ್ವಿ. ಇದ್ರ ಬಗ್ಗೆ ನಮ್ಮ ಯಮನಪ್ಪ ಸರ್ ಒಂದು ಸ್ವಲ್ಪ ಒಂದು ಮಾತಾಡ್ತಾರೆ.
ನನ್ನ ಹೆಸರು ಯಮನಪ್ಪ ಭೋವಿ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಭೋವಿ ವಿಕಾಸ ಸಂಘ. ನಾವು ಮೂಲತಃ ಭೋವಿ ಜನಾಂಗದವರು. ನಾವು ಒಡ್ಡರ ಜನಾಂಗದವರಲ್ಲ ಮತ್ತು ಕಬ್ಬಲಿಗ ಜನಾಂಗದವ್ರೂ ಅಲ್ಲ, ಬೆಸ್ತರೂ ಅಲ್ಲ. ನಮ್ಮ ಉದ್ಯೋಗ ಈ ಹಿಂದೆ ವಾಹನ ಸೌಕರ್ಯಗಳು ಇರಲಿಲ್ಲಲ್ಲ, ಆ ಸಮಯದಲ್ಲಿ ನಾವು ಮೇನೆ, ಡೋಲಿ, ರಾಜ ಮಹಾರಾಜರಾಗಲಿ, ಸಂಸ್ಥಾನಿಕರಾಗಲಿ, ದೇಸಾಯಿಯರಾಗಲಿ, ಅವರ ಕುಟುಂಬದವರನ್ನು ಹೊತ್ತುಕೊಂಡು ಒಂದೂರ್ಲಿಂದ ಹೊರತು ಹೋಗ್ತಕ್ಕಂಥ ಸಮಾಜ. ಭಾಳ ಅನರಕ್ಷಿತ ಸಮಾಜ ನಮ್ಮದು. ವಿದ್ಯಾವಂತರಿಲ್ಲ ನಮ್ಮಲ್ಲಿ. ಇಷ್ಟು ಸ್ವಾತಂತ್ರ್ಯ ಸಿಕ್ಕಿಂದ ನಮಗೆ ಎಲ್ಲ ಜಾತಿ, ಎಲ್ಲ ಜನಾಂಗದವ್ರಿಗೇನು ನ್ಯಾಯ ಸಿಕ್ಕತ್ತೆ, ನಮಗೂ ಸಿಕ್ಕತ್ತಿಲ್ಲ ಅಂತಿಲ್ಲ. ಈ ಒಡ್ಡರ ಜನಾಂಗದವ್ರನ್ನೂ ಸಹ ಜಾತಿ ಪ್ರಮಾಣ ಪಡಿತಿದ್ದಾರೆ, ಒಡ್ಡು ಅಂತಲೇ ಪಡಿತಿದ್ದಾರೆ. ನಾವಿಲ್ಲಿ ಬೋವಿ ಅಂತಲೇ ಪಡಿತಿದ್ವಿ. ಇತ್ತೀಚಿನ ದಿನಗಳಲ್ಲಿ ನಮಗೆ ವಿನಾಕಾರಣ ಈ ಒಡ್ಡರ ಸಮಾಜದ ಮುಖಂಡ ರವಿಕುಮಾರ್ ಚಿಗರಿ ಅವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಾವು ಕಳ್ಳರು, ಕದಿಮರು ಅನ್ನೋ ಒಂದು ಅಸಂವೈಧಾನಿಕ ಪದವನ್ನು ಬಳಸ್ತಾ ಇದ್ದಾರೆ. ಇದರಿಂದ ನಮ್ಮ ಸಮಾಜಕ್ಕೆ ತುಂಬ ನಾರದ ಒಂದು ಆಘಾತ ಆಗಿದೆ. ಯಾಕಂತಂದರೆ ಇಲ್ಲಿ ಎಲ್ಲರಿಗೂ ಹಕ್ಕಿದೆ, ಸಂವಿಧಾನಬದ್ಧವಾಗಿ ಕೇಳ್ತಕ್ಕಂಥ ಹಕ್ಕಿದೆ. ಆ ಹಕ್ಕನ್ನು ಬಿಟ್ಟು ಸಮಾಜವನ್ನು ನಿಂದಿಸುವಂಥ ಕೆಲಸ ಮಾಡಬಾರ್ದು. ಯಾಕಂತಂದರೆ ಇದರಿಂದ ಜಾತಿ ಜಾತಿಗಳಲ್ಲಿ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಂತಾಗ್ತದೆ. ಇದನ್ನು ಕಂಡು ನಮಗೆ 1950ರಲ್ಲೇ ಭೋವಿ BHOVI ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸಿದರು. 1950ರಲ್ಲಿಂದ ನಮಗೆ 2002ರವರೆಗೆ ಯಾವುದೂ ತೊಂದರೆ ಆಗಲಿಲ್ಲ. ಯಾವಾಗ ಭೋವಿ ಪದದ ಜೊತೆಗೆ ಆ ಸಮುದಾಯವನ್ನು ಸೇರಿಸಿದ್ರು ಒಡ್ಡರನ್ನ, ನಮಗೆ ಇವರು ಸುಮ್ಮನೆ ವಿನಾಕಾರಣ ನಮಗೆ ತೊಂದರೆ ಕೊಟ್ಟು, ಅದನ್ನು ನಾವು ಪ್ರಶ್ನಿಸಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ನಾವು ದಾವೆ ಹೂಡಿದ್ವಿ. 85 ಜನ ನಾವು ಭೋವಿ ಜನಾಂಗದವರು ದಾವೆ ಹೂಡಿಂದ ಮಾನ್ಯ ಘನ ನ್ಯಾಯಾಲಯ ನಮ್ಮ ಪರವಾಗಿ ಆದೇಶ ಮಾಡಿತು. ಅದು ಆದೇಶದ ಅನ್ವಯ ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸುಗೂರು 2015ರಲ್ಲಿ ಆದೇಶ ಮಾಡಿ ಈ ಜನಾಂಗಕ್ಕೆ ಯಾವುದೇ ತೊಂದರೆ ನೀಡಲಾರ್ದಂಗೆ ಜಾತಿ ಪ್ರಮಾಣ ಪತ್ರ ನೀಡ್ರಿ ಅಂತೇಳಿ ಆದೇಶ ಮಾಡಿದ ತರುವಾಯ ನಾವೆಲ್ಲ ಜನಾಂಗದವರು ನಮ್ಮಲ್ಲೇ ಇರ್ತಕ್ಕಂಥದ್ದು ಬರೇ ಭಾಳಷ್ಟು ಕಡಿಮೆ ಜನ, ಮಸ್ಕಿ, ಬೆನಕನಾಳ್, ಮೆದಿಕನಾಳ್, ಗೌಡನಬಾವಿ ಇಷ್ಟೇ ಜನ ಇರೋದು ನಮ್ಮಲ್ಲೇ. ಅತಿ ಕಡು ಬಡತನದಿಂದ ಬದುಕಂತ ಬಂದ ಜನಕ್ಕೆ ಈ ಒಂದು ವಿನಾಕಾರಣ ಸುಳ್ಳು ಆರೋಪ ಮಾಡ್ತಿರೋದು ಬಹಳ ಖಂಡನೀಯ ವಿಷಯವಾಗಿದೆ. ಈಗಾಗಲೇ ಇದರ ಬಗ್ಗೆ ಸರ್ಕಾರಗಳು ಅನೇಕ ಅನೇಕ ಆದೇಶಗಳನ್ನು ಮಾಡಿದ್ದಾರೆ. ಬೋವಿ ಜನಾಂಗದವರಿಗೂ ತೊಂದರೆ ಮಾಡಬೇಡ್ರಿ, ಒಡ್ಡು ಜನಾಂಗದವ್ರಿಗೂ ತೊಂದರೆ ಮಾಡಬೇಡ್ರಿ ಅಂತೇಳಿ. ನಾವು ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ, ಆದ್ರೂ ಸಹ ನಮಗೆ ತೊಂದರೆ ಮಾಡುವುದನ್ನು ದಯಮಾಡಿ ನಿಲ್ಲಿಸಬೇಕು. ಈಗಾಗಲೇ ನಾವು ಮಾನ್ಯ ಮಸ್ಕಿ ಜನಪ್ರಿಯ ಶಾಸಕರಾದಂಥ ಸುರಳ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ವಿ. ಇದ್ರ ಬಗ್ಗೆ ತಾವು ನಮಗೆ ಸಾಮಾಜಿಕ ನ್ಯಾಯ ಕೊಡಬೇಕಂತೇಳಿ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಸಹ ಇದರ ಬಗ್ಗೆ ನಾನು ಸಮಗ್ರವಾಗಿ ನಾನು ಪರಿಶೀಲನೆ ಮಾಡ್ತೇನೆ, ನಿಮಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತೀನಿ ಅಂತೇಳಿ ಭರವಸೆ ನೀಡಿದ್ದಾರೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.